ಅದು ತನಿಖಾ ಹಂತದಲ್ಲಿದೆ ನನ್ನ ಏನು ಮಾಹಿತಿ ಎಲ್ಲ ಮತ್ತೆ ಅದರೊಟ್ಟಿಗೆ ಯಾರು ಇದ್ದಾರೆ ಅವರ ಮಾಹಿತಿಯನ್ನು ನಾವು ನೀಡಿದೀವಿ ಅವರನ್ನು ಕರೆಸಿ ಇದನ್ನು ಅವರಿಂದಲೂ ಸರಿಯಾದ ಉತ್ತರ ಪಡೆದು ಸತ್ಯಾಸತ್ಯ ಘಟನೆ ಎಂಬುದನ್ನು ಎಸ್ ಐ ಟಿ ಅವರಿಗೆ ಖಾತ್ರಿ ಆದರೆ ಅದನ್ನು ತನಿಖೆ ಮಾಡಿ ಅಲ್ಲಿ ಪ್ರಕರಣ ಮುಂದುವರಿಸಬಹುದು ಇಲ್ಲ ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರುವುದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನ್ ತಗೊಳ್ಳಿ ಅಂತ ನಾನು ಹೇಳಿದ್ದೇನೆ ಸರ್ ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತ ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಇವರು ಇದ್ದಾರೆ ಅಂದ್ರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಿಕೆ ಆಗ್ತಾ ಇಲ್ಲ ಹೇಳಿದರೆ ಇವರ ಕೊಲನ ಆಗ್ತಾ ಇತ್ತು ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿಲ್ಲ ಆದ್ರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿಐ ಡಿ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅದರಿಂದ ರೀ ಓಪನ್ ಆಗ್ಬೇಕು ಇವಾಗ ಇಲಾಖೆಯವರು ಕರೆಯುವಾಗ ಎಸ್ಐಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಯಾರ್ಯಾರು ಆ ಪದ್ಮ ಹೆಣ್ಣು ಕಿಡ್ನಾಪ್ ಮಾಡಿರೋದು ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದೆ ಸರ್ ನನ್ನ ಕಳಿಸಿದ್ದಾರೆ ಅದರ ಸ್ಟೇಟ್ಮೆಂಟ್ ಅವರು ತಗೊಂಡಿದ್ದಾರೆ ಅದು ಹೇಳಿಲ್ಲ ಸರ್ ನಮ್ಮ ನಮ್ಮ ಹತ್ರ ಏನ್ ಕೇಳ್ತಿದ್ರೆ ಅದನ್ನು ಕೊಟ್ಟಿ ಕೊಡ್ತಾ ಏನಾದ್ರು ಏನು ಅಲ್ಲ ಇವಾಗ ಎಸ್ ಪಿ ಆರ್ ಬರ್ಬೇಕು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ಎಸ್ ಪಿ ಅವ್ರು ಬರ್ತಾ ಇದಾರೆ ಬಂದ್ರೆ ನ್ಯಾಯಾಲಯ ನ್ಯಾಯಾಲಯ ಅಂದ್ರೆ ಇವಾಗ ತುಂಬಾ ಜನ ತುಂಬಾ ಜನಕ್ಕೆ ಡೌಟ್ ಇದೆ ಎಸ್ ಐ ಟಿ ಅವ್ರಿಗೆ ದೂರು ತಗೋಬಹುದಾ ಇಲ್ವಾ ಅಂತ ಅಂದ್ರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ ಅಂತ ಯಾವ್ದೇ ಕಾರಣಕ್ಕೂ ಈ ಪ್ರಕಾರ ನ್ಯಾಯಾಲಯಕ್ಕೆ ಹೋಗಿಲ್ಲ ಇದು ಐ ಟಿ ಸಿಎಡಿ ತನಿಖೆ ಸಿ ಎಡಿ ತನಿಖೆಯಲ್ಲಿ ಎಂಡ್ ಆಗಿದೆ ಅದಕ್ಕೋಸ್ಕರ ಇವರು ತಗೊಳ್ಬೇಕು ಸರ್ ಇವಾಗ ಈ ಒಂದು ತಂಡ ತಂಡ ಅಂತ ಹೇಳಿದ್ರೆ ಸಿ ಅಂತ ಒಂದು ವ್ಯಾಲ್ಯೂ ಇರುವಂತ ತಂಡ ಇದು ಅದಕ್ಕೋಸ್ಕರ ತಗೊಳ್ಬೇಕು ತನಿಖೆ ಮಾಡಲಿರ್ಬೇಕು ಸರ್ ಹೌದು ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟರು ಅವರೆಲ್ಲಾ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ ಅವರು ಯಾವ ರೀತಿಯಲ್ಲಿ ನಮಗೆ ಗೊತ್ತಿಲ್ಲ ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಇತ್ತು ಸರ್ ಲಾಡ್ಜ್ ಇದೆ ಅಂತ ಹೇಳಿ ಇನ್ನ ಹೇಳ್ತೀನಿ ಲಾಡ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ ನಾವು ಆ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇಲ್ಲ ಇದನ್ನು ಯಾರು ಇನ್ನು ಹೇಳ್ಬೇಡಿ ಇಲ್ಲ ಅವರು ದೇವಸ್ಥಾನ ವಿರುದ್ಧ ಅಂದ್ರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ ಅವರು ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ಇಲ್ಲ ಅಲ್ಲಿ ಅವರ ಹೆಸರು ಬೇಡ ಆ ತನಿಖೆಯಲ್ಲಿ ಬರ್ಲಿ ಎಸ್ ಸಿ ನೀವು ಹೇಳಿದಲ್ಲ ವರ್ಷ ಹೇಳ ಅದು ಬೇಡ ಸರ್ ಇವಾಗ ಸುಮ್ಮನೆ ನಾವ್ ಹೇಳಿ ನಾವು ಹೇಳಿ ಸರಿ ಅದು ದೊಡ್ಡ ಗೊಂದಲ ಮಾಡೋದು ಅದು ತನಿಖೆಯಲ್ಲಿ ಬರ್ಲಿ ಅಲ್ಲ ಸರ್ ಈಗ ಕಂಪ್ಲೇಂಟ್ ಅಲ್ಲಿ ಕೊಡ್ತಿದೀರಿ ಈಗ ಸಾಕ್ಷಿಗಳನ್ನ ಅನ್ನೋದಾದ್ರೆ ಸಾಕ್ಷಿಗಳು ಜೀವಂತವಾಗಿ ನೋಡೋರು ಅದಕ್ಕೆ ಯಾರು ಸಾಕಷ್ಟು ಅವರೇ ನೀವು ಲಾರ್ಜ್ ಯಾವ್ದು ಇಲ್ಲಿ ಇತ್ತು ಅನ್ನೋದು ಇರೋದ್ರಲ್ಲಿ ಗೊತ್ತಿರಂತ ವಿಚಾರ ಅದು ವಿಷಯ ಯಾವ್ದು ಆದ್ರೂ ಅದನ್ನು ಗೊಂದಲ ಮಾಡುವ ಅವಶ್ಯಕತೆ ಗೊಂದಲ ಮಾಡೋದು ಹೇಳೋದು ಅದು ನಾವೊಂದು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಹಂತಕ್ಕೆ ಬರ್ತೇವೆ ಅದು ಅದಕ್ಕೋಸ್ಕರ ಈಗ ಲಾರ್ಜ್ ಅದು ಇದೆಯಾ ಈಗಲೂ ಅದಿದೆ ಈಗಲೂ ಇದೆಯಲ್ಲ ಅದಿದೆ ಅದ್ ಯಾವ್ದಂತ ಕೇಳಬೇಕು ಎಲ್ಲಾ ರೀತಿಯಲ್ಲಿ ಯಾವ ಪ್ರಶ್ನೆ ಉತ್ತರ ಕೊಡ್ತಾ ಇದೀರಿ ಅದ ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಿ ಅಲ್ಲೇ ಎಸ್ ಐ ಟಿ ಕೊಡ್ತೀವಿ ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಟ್ಟಿವಿ ಎರಡನೇ ದೂರದಾರ ಅಲ್ವಾ ನೀವೇ ಮಾಸ್ಕ್ ಹಾಕೊಂಡಿಲ್ಲ ನಾವತ್ತು ಇವತ್ತು ಹೇಳ್ತಾ ಇದಿಲ್ಲ ಸರ್ ನಾನು ಭಾರತ ದೇಶ ದೇಶದ ಪ್ರಜೆ ಭಾರತ ದೇಶ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕ ಓಡಾಡುವ ಹಕ್ಕಿದೆ ಆಗ್ತಾ ಇದೀನಿ ನಾನು ಇವತ್ತು ಕೊಡ್ತಾ ಇದ್ದೀನಿ ಯಾಕಂದ್ರೆ ದೂರಿಂದ ಹಿಂದಿನ ತನಕ ಯಾರ್ಯಾರು ಯಾರು ಯಾರ್ಯಾರು ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್ ಧರ್ಮಸ್ಥಳಿಗೆ ಇವತ್ತು ಕೊಡ್ತಾ ಅಲ್ಲ ಈಗ ನೀವು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ ಅವಾಗ ಜಯಂತೂರು ಅಲ್ಲೇ ಇರುವಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ ಜಯಂತೂರು ಅವತ್ತು ನನ್ನ ಸೊಂತೂರು ಹುಟ್ಟೂರು ಆ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಚಲಂಪಾಡಿ ಕಳಮ ಮನೆಯಲ್ಲಿದ್ದೇನೆ ನೀವು ಇರಲಿಲ್ಲ ಹೇಳ್ತೀನಿ ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬ್ ಅಭಿ ಆತ್ಮೀಯ ಸಂತೋಷ್ ಗುಡ್ಲಾರ ಆತ್ಮೀಯರು ಸುದ್ದಿ ಸಿಕ್ಕಿತ್ತು ಮನೆಯಲ್ಲಿರುವಲ್ಲಿ ಸುದ್ದಿ ಬಂದಿರೋದು ಅಲ್ಲಿ ಒಂದು ಟೀನು ಕುಡುದಿಲ್ಲ ಬಂದೆ ಬಂದ್ ನೇರವಾಗಿ ನಾನು ಬೆನಕ ಹಾಸ್ಪಿಟಲ್ ಹೋದೆ ಅಂದ್ರೆ ಕಾರಲ್ಲಿ ಇತ್ತು ಕಾರ್ಯಾಪ್ಟಾಪ್ ಮತ್ತೆ ಏನೆಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ದೂರ ಅದಕ್ಕೆ ಬರ್ತೀನಿ ಅಲ್ಲಿಂದ ಆಸ್ಪತ್ರೆ ಠಾಣೆ ಬರ್ತಾ ಇರುವ ಜನ ಸೇರಿದ್ರು ನನ್ನ ಹಿಂಬಾಲಿಸ್ತಾ ಇದ್ರು ಅಲ್ಲಿಂದ ನಾನು ನೇರವಾಗಿ ತಿರ್ಗಾ ಪಾಂಗಲ ಪಾಂಗಲ ಆಗಿ ಸುತ್ತ ದೇವಸ್ಥಾನ ಮುಂದೆ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ ಕೆ ಆರ್ ಟಿ ಬಸ್ ಸ್ಟಾಂಡ್ ಆ ರೀತಿಯಲ್ಲಿ ಉಜಿರಾಗಿ ತಿರ್ಗ ನಾನು ಗೆ ಬಂದೆ ತಾವು ಹೇಳೋದು ಕರೆಕ್ಟ್ ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ ನಾನೇ ನಿಮ್ಮ ಒಂದು ಕಡೆ ತಾವೇ ಅಲ್ಲಿ ಅಷ್ಟೊಂದು ಸೇರುವಾಗ ಅವ್ರಿಗೆ ನೋಡಿ ಅವರು ಕೆಲಸ ಮಾಡುವವರು ವರದಿಗಾರರು ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ ಅವ್ರು ಏನ್ ಮಾಡ್ರು ಮಾಡ್ಕೊಂಡು ಹೋಗ್ಲಿ ಅದಕ್ಕೆ ಸಹಕಾರ ಕೊಡಿ ಯಾರು ಏನು ಮಾಡುವ ಜಯಂತ ಈಗ ಪದ್ಮಗತ್ತ ಅವರು ಕೇಸ್ ಇಲ್ಲಿಗೆ ತಗೋಬೇಕು ಬೇಡವನ್ನ ಯಾರಿಗೆ ಪ್ಲಾನ್ ಮಾಡ್ರು ಇಲ್ಲೇ ತಾಲ್ ಕಚೇರಿ ಇದೆಯಲ್ಲ ಸರ್ ಇಲ್ಲಿ ಒಂದು ಪ್ರಚಾರಣೆ ಮಾಡೋ ಪ್ಲಾನ್ ಮಾಡಿದ್ರಿ ಉಪವಾಸ ಉಪವಾಸ ಇಲ್ಲ ಉಪವಾಸ ಮಾಡಿದ್ವಿ ಒಂದ್ ಕಡೆ ಒಂದ್ ಆರು ದಿನ ಆರು ದಿನ ನೀರು ಏನು ಕೊಡೋ ಉಪವಾಸ ಮಾಡ್ಲು ಇನ್ನೊಬ್ರಿಗೋಸ್ಕರ ನನಗೋಸ್ಕರ ಅಲ್ಲ ಇಲ್ಲೇ ಕೂರ್ತೀನಿ ನಾನು ಇಲ್ಲೇ ಕೊಡ್ತೇನೆ ಅದಕ್ಕೆ ನಾನು ನೋಡಿ ಮಾಧ್ಯಮ ಮುಖಾಂತರವಾಗಿ ಇವಾಗ ಇದನ್ನು ಮುಖ್ಯಮಂತ್ರಿ ಆಗ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರ ನೋಡ್ತಾ ಇರಬಹುದು ಅವರಿಗೆ ನಾನು ಈಗ ನೇರವಾಗಿ ಹೇಳ್ತಾ ನೋಡಿ ಇದು ಆ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ ಸಿ ಅಲ್ಲಿ ಎಂಡ್ ಆಗಿರೋ ಪ್ರಕಾರ ಅದಕ್ಕೋಸ್ಕರ ಇದನ್ನು ತನಿಖೆಗೆ ಒಳಪಡಿಸಬೇಕಂತ ಈ ಮೂಲಕ ನೀವು ಹೇಳಿದ ಹೆಣ ಈ ಬೇರೆ ಬೇಕಾ ಇವಾಗ ಸಂಬಂಧ ಇಲ್ಲ ಬೇರೆ ಅದು ಸಂಬಂಧ ಇಲ್ಲ ಗುಡ್ಡವೇ ಬೇರೆ ಅದಕ್ಕೆ ಸಂಬಂಧ ಇಲ್ಲ ನೀವು ಜಾಗಕ್ಕೆ ಹೋಗಬೇಕು ನೀವು ಹೋಗ್ತೀರಾ ಇನ್ನೇನು ಸರ್ ಮತ್ತೆ ಮತ್ತೆ ಕೇಳ್ತಾ ಇದೀರ ನಾನು ಭಯ ಬೀಳಲ್ಲ ಸರ್ ನಾವು ಓರ್ ಅಟ್ಯಾಕ್ ಬರೋದಲ್ಲ ಜೀವನ ಅಂಗ ತೋರ ಇದು ಯುದ್ಧ ಭೂಮಿ ಸರ್ ಯುದ್ಧ ಭೂಮಿಯಾಗಿ ಅಲ್ಲ ಯುದ್ಧ ಭೂಮಿಯಲ್ಲಿರುವ ಇನ್ನೊಂದು ಯುದ್ಧ ಅಟ್ಯಾಕ್ ಮಾಡ್ತಾ ಇರುವಾಗೆಲ್ಲ ಮಾಸ್ಕ್ ಸರ್ ಹೊಡಬೇಕಾ ಮಾಡಲ್ಲ ಸರ್ ಅಷ್ಟು ದಡ್ಡ ಅಲ್ಲ ಸರ್ ಮೊನ್ನೆ ಸರ್ಕಾರ ಅವತ್ತು ಇವತ್ತು ಒಂದೇ ಮಾತು ನಾನ್ ಮಾಸ್ಕ್ ಹಾಕಲ್ಲ